Hi guys, welcome to Mister Ganesh A1 YouTube channel. Guys, final ಆಗಿ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಅನ್ನು ಅನೌನ್ಸ್ ಮಾಡಲಾಗಿದೆ. ನಮ್ಮ Hanumantha ಅವರು ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗಿ ಅನೌನ್ಸ್ ಆಗಿದ್ದಾರೆ. ಜೊತೆಗೆ Hanumantha ಅವ್ರಿಗೆ ಎಷ್ಟು ಅಮೌಂಟ್ ಸಿಕ್ಕಿತು, ವಿನ್ನರ್ ಆದ ನಂತರ Hanumantha ಅವ್ರಿಗೆ ಎಷ್ಟು ಅಮೌಂಟ್ ಸಿಕ್ಕಿತು, ಹಾಗೆ Trivikram ಅವರು ರನ್ನರ್ ಅಪ್ ಕೂಡ ಆಗಿದ್ದಾರೆ. Trivikram ಹಾಗೂ Hanumantha ಅವರ ನಡುವಿನ ಓಟಿನ ಅಂತರ ಎಷ್ಟಿರಬಹುದು, ಪ್ರತಿಯೊಂದನ್ನು ಸಹ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋನ ಹಾಕಿದ್ರು ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಮೊದಲನೇದಾಗಿ ಬಿಗ್ ಬಾಸ್ ಸೀಸನ್ 11ರಲ್ಲಿ ಪ್ರತಿಯೊಬ್ಬರು ಸಹ ಚೆನ್ನಾಗಿ ಆಡಿದ್ದಾರೆ. ಅದರಲ್ಲೂ Trivikram ಹಾಗೂ Hanumantha ಅವರು ತುಂಬಾನೇ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಇಬ್ಬರು ಸಹ ಬಿಗ್ ಬಾಸ್ ಸೀಸನ್ 11ರ ಕಪ್ಪಿಗೆ ಇಬ್ಬರಾಳು ಕೂಡ ಡಿಸರ್ವಿಂಗೇನೆ. ಯಾಕಂತಂದ್ರೆ ಇಬ್ಬರಾಳು ಕೂಡ ಅದೇ ರೀತಿ ಆಟವನ್ನು ಆಡಿದ್ದಾರೆ. ಪ್ರತಿಯೊಂದು ಟಾಸ್ಕಲ್ಲಾಗಿರ್ಬೋದು, ಅದರಲ್ಲೂ ಎಕ್ಸ್ಪೆಷಲಿ Hanumantha ಅವರು ಯಾವುದೇ ಟಾಸ್ಕಲ್ಲಾಗಿರ್ಬೋದು ಅಥವಾ ಸಾಂಗಲ್ಲಾಗಿರ್ಬೋದು, ಎಂಟರ್ಟೈನ್ಮೆಂಟಲ್ಲಾಗಿರ್ಬೋದು, ಎಲ್ಲರಲ್ಲೂ ಸಹ ಮುಂದೆ ಬರ್ತಿದ್ರು ಅಂತಲೇ ಹೇಳ್ಬೋದು. Trivikram ಅವರು ಅಷ್ಟೇ, ಅವರು ಏನು ಕಡಿಮೆ ಇರಲಿಲ್ಲ. ಅವರು ಸಹ ಟಾಸ್ಕಲ್ಲಿ, ಎಂಟರ್ಟೈನ್ಮೆಂಟಲ್ಲಿ ಪ್ರತಿಯೊಂದರಲ್ಲೂ ಸಹ ಅವರು ಮುಂದೆನೇ ಇದ್ದಾರೆ. ಆದ್ದರಿಂದ ರನ್ನರು ಮತ್ತೆ ವಿನ್ನರ್ ಆಗಿರುವಂಥದ್ದು. ಇಬ್ಬರ ಆಟ ಕೂಡ ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಕಪ್ಪನ್ನು ಗೆಲ್ಲೋದಿಕ್ಕೆ Hanumantha ಅವರು ಡಿಸರ್ವಿಂಗ್ ಅಂತೂ ಖಂಡಿತವಾಗ್ಲೂ ಇದ್ದಾರೆ. Trivikram ಅವರು ಸಹ ಡಿಸರ್ವಿಂಗೇನೆ. ಬಟ್ ಜನಗಳ ಒಂದು ಮನಸ್ಸನ್ನ ಗೆಲ್ಲುವಂಥದ್ರಲ್ಲಿ Hanumantha ಅವರು ಸಕ್ಸಸ್ ಅನ್ನ ಕಂಡಿದ್ದಾರೆ. ಆದ್ದರಿಂದ ಈ ಒಂದು ಬಿಗ್ ಬಾಸ್ ಸೀಸನ್ 11ರ ಕಪ್ಪು ಸಹ Hanumantha ಅವ್ರಿಗೆ ಬಂದಿದೆ ಅಂತಲೇ ಹೇಳ್ಬೋದು. ಇಬ್ಬರಲ್ಲೂ ಸಹ ಆಟವನ್ನ ತುಂಬಾ ಚೆನ್ನಾಗಿ ಆಟವನ್ನ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ Hanumantha ಅವ್ರಿಗೆ ಜನದ ಸಪೋರ್ಟು ಜಾಸ್ತಿ ಸಿಕ್ತು ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಒಂದು ಬಿಗ್ ಬಾಸ್ ಸೀಸನ್ 11ರ ಕಪ್ಪನ್ನು ಗೆಲ್ಲೋದಕ್ಕೆ Hanumantha ಅವ್ರಿಗೆ ತುಂಬಾ ಸುಲಭವಾಯಿತು. ಮೊದಲನೇದಾಗಿ Hanumantha ಅವ್ರಿಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಬಿಗ್ ಬಾಸ್ ನಲ್ಲಿ ಗೆದ್ದಂತವರಿಗೆ 50 ಲಕ್ಷನ ಕೊಡಲಾಗುತ್ತೆ. ಬಟ್ 50 ಲಕ್ಷ ಕೂಡ Hanumantha ಅವರ ಕೈಗೆ ಸಿಗುವುದಿಲ್ಲ. ಟ್ಯಾಕ್ಸ್ ಅಂತ ಕಟ್ಟಾಗಿ, ಎಕ್ಸಾಂಪಲ್ ತಗೊಂಡ್ರೆ ಟ್ಯಾಕ್ಸ್ ಅಂತ ಕಟ್ಟಾಗಿ ಒಂದು 35 ಲ್ಯಾಕ್ಸ್ ಸಿಗ್ಬೋದು. ಅಂದ್ರೆ 35 ಲಕ್ಷ Hanumantha ಅವರ ಕೈಗೆ ಸಿಗ್ಬೋದು. 50 ಲಕ್ಷ ಕೂಡ Hanumantha ಅವರ ಕೈಗೆ ಸಿಗೋದಿಲ್ಲ. ಆದ್ದರಿಂದ ಟ್ಯಾಕ್ಸ್ ಅಂತ ಕಟ್ಟಾಗಿ ಅವರಿಗೆ 35 ಲಕ್ಷ ಸಿಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ Trivikram ಹಾಗೂ Hanumantha ಅವರ ನಡುವಿನ ಓಟ್ನ ಅಂತರ ಎಷ್ಟು ಅಂತ ಕೇಳೋದಾದ್ರೆ ಹೆಚ್ಚು ಕಡಿಮೆ 2 ಕೋಟಿ ಓಟಿನ ಅಂತರ ಇತ್ತು. ಅಂದ್ರೆ Trivikram ಹಾಗೂ Hanumantha ಅವರ ನಡುವಿನ ಅಜಗಜಾಂತರ ಓಟಿನ ವ್ಯತ್ಯಾಸ ಇತ್ತು ಅಂತ ಹೇಳ್ಬೋದು. ಆದ್ದರಿಂದ ಈ ಒಂದು ಕಪ್ಪನ್ನ Hanumantha ಅವರು ಗೆದ್ದಿರುವಂತದ್ದು. ಜನಗಳು ಆದಷ್ಟು ಹೆಚ್ಚಿನದಾಗಿ Hanumantha ಅವ್ರನ್ನ ಸೆಲೆಕ್ಟ್ ಮಾಡಿ Hanumantha ಅವ್ರಿಗೆ ಓಟನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. 2 ಕೋಟಿ ಓಟಿನ ಅಂತರ ಕೂಡ ಇದೆ, ತುಂಬಾನೇ ದೊಡ್ಡ ಅಂತರ ಆಯಿತು ಅಂತ ಹೇಳ್ಬೋದು. ಬಟ್ ಆಟದಲ್ಲಿ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಲ್ಲಿ ಆಗಿರ್ಬೋದು, ಇಬ್ಬರಲ್ಲೂ ಕೂಡ ತುಂಬಾ ಚೆನ್ನಾಗಿ ಆಟವನ್ನು ಆಡಿದ್ದಾರೆ, ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಟ್ ಜನಗಳ ಮನಸ್ಸನ್ನ ಗೆಲ್ಲುವಂತದ್ರಲ್ಲಿ Hanumantha ಅವರು ಸ್ವಲ್ಪ ಜಾಸ್ತಿ ಜನಗಳ ಮನಸ್ಸನ್ನ ಸೆಳೆದಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಖಂಡಿತವಾಗ್ಲೂ ಈ ಒಂದು ಕಪ್ಪಿಗೆ ಇಬ್ಬರಾಳು ಕೂಡ ಡಿಸರ್ವಿಂಗ್ನೇ. ಎಕ್ಸ್ಪೆಷಲಿ Hanumanthu ಡಿಸರ್ವಿಂಗ್ ಇರೋದ್ರಿಂದ ಈ ಒಂದು ಕಪ್ಪನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕೋರು ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.